mandya ದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ star Chandru ಅಬ್ಬರ ಜೋರಾಗಿದೆ. ಇಂದು ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರವನ್ನು ನಡೆಸ್ತಾರೆ Star Chandru. ಕಾಂಗ್ರೆಸ್ ಅಭ್ಯರ್ಥಿ Star Chandru ಬಹಳ ಆಕ್ಟಿವ್ ಆಗಿ ಮಿಂಚಿನ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದಾರೆ, ಜನರ ವಿಶ್ವಾಸವನ್ನ ಗಳಿಸ್ತಾ ಇದ್ದಾರೆ. ಅಭೂತಪೂರ್ವವಾದಂಥ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ. mandya ಶಾಸಕ ಗಣಿಗ ಪಿ ರವಿಕುಮಾರ್ ನೇತೃತ್ವದಲ್ಲಿ ಪ್ರಚಾರ ನಡೆಯುತ್ತೆ. ಚಿಕ್ಕಮಂಡ್ಯ ಗ್ರಾಮದಿಂದ ಆರಂಭವಾಗುತ್ತೆ ಪ್ರಚಾರ. 24ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಮತಯಾಚನೆ ಮಾಡ್ತಾರೆ Star Chandru. ಬೆಳಗ್ಗೆಯಿಂದ ಸಂಜೆವರೆಗೂ ನಿರಂತರವಾಗಿ ವಿರಮಿಸದೆ ಪ್ರಚಾರ ಕಾರ್ಯಗಳಲ್ಲಿ ತೊಡಗುತ್ತಾರೆ. mandya ಕಾಂಗ್ರೆಸ್ ಶಾಸಕ ರವಿಕುಮಾರ್ ಗಣಿಗ ಅವರು ಕೂಡ ಸಾಥನ್ನ ಕೊಡ್ತಾರೆ. ನಿರಂತರವಾಗಿ ಅವ್ರ ಜೊತೆಗಿದ್ದು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹೋದ ಕಡೆಯಲ್ಲೆಲ್ಲ ಅವರಿಗೆ ಅತ್ಯದ್ಭುತವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಜನರು ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದಾರೆ, ಅದ್ಧೂರಿ ಸ್ವಾಗತ ಕೋರ್ತಾ ಇದ್ದಾರೆ. ಗ್ಯಾರಂಟಿಗಳ ಬಗ್ಗೆ Star Chandru ಜನರಿಗೆ ತಿಳಿಸ್ತಾ ಇದ್ದಾರೆ. ಅದರಲ್ಲೂ ಅವರ ವೈಯಕ್ತಿಕ ಕೆಲಸಗಳು, ಸಮಾಜ ಸೇವೆ ನಿರಂತರವಾಗಿ 2 ವರ್ಷದಿಂದ ಯಾವುದೇ ಪಕ್ಷದಲ್ಲಿ ಗುರುತಿಸಿಕೊಳ್ಳದೆ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಅದೆಷ್ಟೋ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿದ್ದಾರೆ, ಬ್ಲಡ್ ಕ್ಯಾಂಪ್ ಮಾಡಿದ್ದಾರೆ, ಬಡ ಜನರಿಗೆ ಕಿಟ್ಟನ್ನು ವಿತರಿಸಿದ್ದಾರೆ, ಕೋವಿಡ್ ಟೈಮ್ನಲ್ಲಿ ಸಹಾಯ ಮಾಡಿದ್ದಾರೆ. ಹಾಗಾಗಿ ಇದನ್ನು ಇಟ್ಕೊಂಡು ಕೂಡ ಜನರ ಬಳಿ ಹೋಗ್ತಿದ್ದಾರೆ. ಮಹಿಳೆಯರು ಕಾಯ್ತಾ ಇದ್ದಾರೆ ಅವರು ಗ್ರಾಮಕ್ಕೆ ಬರೋದನ್ನ. Star Chandru ಅವರಿಗೆ ನಾವು ಈ ಬಾರಿ ಆಶೀರ್ವಾದ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಮಹಿಳೆಯರನ್ನ ಜಮಾವಣೆಗೊಳಿಸಿ ಅವ್ರನ್ನ ಕೇಳ್ತಾ ಇದ್ದಾರೆ, 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಬಂತಮ್ಮ, ಫ್ರೀಯಲ್ಲಿ ಓಡಾಡ್ತಿದ್ದೀರಾ ಬಸ್ಸಲ್ಲಿ, ಅಕ್ಕಿ ಬಂತಾ ನಮ್ಮ ಸರ್ಕಾರದ್ದು, ಏನು ಇದ್ರೆ ಹೇಳಿ ನನ್ನ ಹತ್ರ ಕಷ್ಟನ, ನನ್ನ ಆಯ್ಕೆ ಮಾಡಿ ನೀವು, mandya ನಾನು ಬದಲಾವಣೆ ಮಾಡ್ತೇನೆ ಅನ್ನುವಂತಹ ಭರವಸೆಯನ್ನು ಕೊಡ್ತಿದ್ದಾರೆ ಮತದಾರರಿಗೆ. ಇವತ್ತು 24 ಹಳ್ಳಿಗಳಲ್ಲಿ ಪ್ರಚಾರ ಮಾಡ್ತಾರೆ. ಒಂದೇ ದಿನ 24 ಹಳ್ಳಿ.